ಸೇವ ಸೇವ ಸೇವಾದಳ
ಸೇವಾದಳದವರು ಅಲ್ಲೇ ಕುಂತ್ಕೊಳ್ಳಿ, ಯಾರು ಯಾರು ಹೋಗ್ಬೇಡಿ.
ಈಗ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಮುಖಂಡರುಗಳು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಯಶವಂತಪುರ ಈ ತರ ಮುಖಂಡರು ಈ ರೀತಿ ಜ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ ಇಂದಿನ ಸಂಸ್ಥಾಪಕ ದಿನಾಚರಣೆ ಅಂಗವಾಗಿ. ದೇವರಾಜ್ ಸಿ ಎಸ್ ಜನತಾ ದಳದಿಂದ ಇವತ್ತು ನಮ್ಮ ಸಂಸ್ಥಾಪಕ ದಿನಾಚರಣೆಯಂದು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಯಶವಂತಪುರದ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಜೆ ಡಿ ಎಸ್ ಮುಖಂಡರೆಲ್ಲ ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ದಂಗೆ ಅವ್ರಿಗೆಲ್ಲ ಕೂಡ ಒಳ್ಳೆ ಭವಿಷ್ಯ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಅವಲಂಬಿಸಿ ಆಲಿಸಿ ಇವತ್ತು ಎಲ್ಲರನ್ನೂ ಒಮ್ಮತದಿಂದ ಕರ್ಕೊಂಡು ಹೋಗ್ತಕ್ಕಂಥ ಪಕ್ಷ. ಇವತ್ತು ಶುಭ ದಿನದಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಈ ಒಂದು ಜೋ ಭಾರತ್ ಜೋಡೋ ಭವನದಲ್ಲಿ ಅನೇಕ ಕಾಂಗ್ರೆಸ್ ಹಿರಿಯ ಮುಖಂಡರು ಇವತ್ತು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಸೇರ್ಪಡೆ ಆದ್ಮೇಲೆ ಈ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಕೆಪಿಸಿಸಿ ಆಯೋಜಿಸಿದ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟ ಘನತೆವತ್ತ ಮುಖ್ಯಮಂತ್ರಿಗಳಿಗೂ, ಕೆಪಿಸಿಸಿ ಅಧ್ಯಕ್ಷರಿಗೂ, ಎಲ್ಲ ಮಂತ್ರಿವರ್ಯರಿಗೂ, ಶಾಸಕರಿಗೂ, ಎಲ್ಲ ಕೆಪಿಸಿಸಿ ಪದಾಧಿಕಾರಿಗಳಿಗೂ, ಸೇವಾದಳದವ್ರಿಗೂ ಮತ್ತು ಎಲ್ಲ ಸಮಸ್ತ ಕಾಂಗ್ರೆಸ್ ಬಂಧುಗಳಿಗೂ ವಂದಿಸಿ ಈ ಕಾರ್ಯಕ್ರಮ ಮುಕ್ತಾಯ ಆಗತ್ತೆ.
ಸೇವಾದಳದವರೆಲ್ಲ ಅಲ್ಲೇ ಕುಂತ್ಕೊಳ್ಳಿ. ಸಭೆ ಮುಂದುವರಿತದೆ.